ನಾನು ನನ್ನ ತಮ್ಮನ ಮಗ ಅಂತ ಹೇಳ್ತಿಲ್ಲ, ನನ್ನ ಮಗನೂ ಅಷ್ಟೇ ಅಂತ ಹೇಳ್ತಿಲ್ಲ. 100% he's lived the character. ಭಾಳ ಅಪರೂಪ ಆ ಥರ ಪಾತ್ರಗಳು ಬರೋದು. ಒಮ್ಮೊಮ್ಮೆ ಬಂದ್ಬಿಡುತ್ತೆ. ಜೋಗಿ ನಂಗೆ ಸಿಕ್ತು ಆ ಥರ. ಎಲ್ಲೋ ಒಂದು ಕಡೆ ಮಾಡ್ಬೇಕಾದ್ರೆ ಒಂದೊಂದು ಪಾತ್ರ ಸಿಗುತ್ತೆ, ಅದು ಆರ್ಟಿಸ್ಟ್ ಅದು ಆ ಥರ. ವಿನುಗೆ ಇವತ್ತು ಒಂದು ಸರಳ ಲವ್ ಸ್ಟೋರಿ ನಿಜವಾಗ್ಲೂ he has lived in the character. ಪ್ರತಿಯೊಬ್ಬರು ಅಷ್ಟೇ, ವಿನು ಆಗಲಿ, ಸ್ವಾಶಿಷ್ಟ ಅಂತ ತುಂಬ ಏನು ಆ್ಯಕ್ಷನ್ ಫಿಲ್ಮ್ಸು, then ಸ್ವಲ್ಪ ಡಾರ್ಕ್ ಶೇಡೆಡ್ ಫಿಲ್ಮ್ಸ್ ನೋಡ್ತಾ ಇದ್ದೆ, ಇನ್ಕ್ಲೂಡಿಂಗ್ ಅವರ್ ಫಿಲ್ಮ್ಸ್. ನಾವು ಮಾಡ್ಬೇಕಾದ್ರೆ ಎಲ್ಲ ಸಿನಿಮಾ ನೋಡ್ಬೇಕಾದ್ರೆ ಸ್ವಲ್ಪ ಡಾರ್ಕ್ ಶೇಡೆಡು, ಸ್ವಲ್ಪ ಏನಂತೀರಿ, ಆಫ್ ಲೇಟ್ ಸ್ವಲ್ಪ ಡಾರ್ಕ್ ಶೇಡೆಡ್ ಫಿಲ್ಮ್. ನಮ್ಮ ಫಿಲ್ಮ್ಸ್ ನೋಡಿದ್ರೆ ಎಲ್ಲ ಡಾರ್ಕ್ ಶೇಡೆಡು, ಚೂರು ಸಸ್ಪೆನ್ಸ್ ಥ್ರಿಲ್ಲರ್ಸು, ಕ್ರೈಮ್ ಥ್ರಿಲ್ಲರ್ಸು ಆ ಥರ ಬರ್ತಾಯಿತ್ತು. ಕಾಮಿಡೀಸ್ ಎಲ್ಲ ತುಂಬ ಕಮ್ಮಿ ಇತ್ತು. ಬಟ್ ಆಫ್ ಲೇಟ್ ಒಂದು 2 ವೀಕ್ಸ್ ಬ್ಯಾಕ್ ಉಪಾಧ್ಯಕ್ಷ ಒಂದು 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 ಒಳ್ಳೆ ಚೇಂಜ್ ಇತ್ತು, ಕಾಮಿಡಿ ಒಂದು ಫ್ರೆಶ್ನೆಸ್ ಇತ್ತು. ಸಿಂಪಲ್ ಅದೊಂದು ಒಂದು ಸರಳ ಲವ್ ಸ್ಟೋರಿ ಸುನಿ ಅವ್ರದ್ದು. I think ತುಂಬ ಅಚ್ಚುಕಟ್ಟಾಗಿ ಒನ್ ಲೈನರ್ಸ್ನ ಭಾಳ ಚೆನ್ನಾಗಿ, ಆಮೇಲೆ ಈಗಿನ ಜನ್ರೇಷನ್ ತಕ್ಕಂತೆ ಭಾಳ ರಿಫ್ರೆಶಿಂಗ್ ಆಗಿ ಭಾಳ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಎಲ್ಲೂ ನಮಗೆ ಎಷ್ಟು ಬೇಗ ಒಂದು 2 hour 20 minutes, 2.5 hours ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಒಂದು ಇಂಟ್ರೆಸ್ಟಿಂಗ್ ಇದೆ. ಓಪನಿಂಗೆಲ್ಲ ಹೋಯ್ತಾ ಹೋಯ್ತಾ ನಮಗೆ ಒಂದೊಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಆಮೇಲೆ ಸೆಕೆಂಡ್ ಹಾಫ್ಲಿ ಆ ಟ್ವಿಸ್ಟ್ಗಳಿದೆಯಲ್ಲ, ಭಾಳ ಅದ್ಭುತವಾಗಿ ಅದು ಒಂದಕ್ಕೊಂದು ಲಿಂಕ್ ಆಗಿ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಮಿಡಲ್ಲಿ ಈ ಹುಡುಗಿನೇ ಆಡಿರ್ಬೇಕು ಅಂತ. ಬಟ್ ಅದಕ್ಕೆ ಮೊದಲೇ ಸೂಚನೆ ಕೊಟ್ಬಿಡ್ತಾರೆ, this girl is connected with singing ಅಂತ ಒಂದು ಸೂಚನೆ ಕೊಟ್ಟು. That is amazing concept, ಅದು ಭಾಳ ಚೆನ್ನಾಗಿದೆ. ಆ್ಯಂಡ್ ರಾಜೇಶ್ ನಟರಂಗ್ ಅವ್ರ ಆ್ಯಕ್ಟಿಂಗ್ ಅಂತೂ ಅಮೇಝಿಂಗ್ ಆಗಿ ಮಾಡಿದ್ದಾರೆ. ಆಮೇಲೆ ಅಜ್ಜಿ ಕ್ಯಾರೆಕ್ಟರ್ ಮಾಡಿರೋ ಇವರು ಅಮೇಝಿಂಗ್. ಅವ್ರ ಹೆಸರು ಸಂಧ್ಯಾ ಅವರು, ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ವಿನು ಅಂತೂ ಒಂದು ಹೀರೋ ಥರ ಮಾಡಿಲ್ಲ ಅವರು. ಆ ಪಾತ್ರ ಹೆಂಗಿದೆ ಪಾತ್ರಕ್ಕೆ ಯೂಶ್ವಲಾಗಿ ಹೀರೋ ನಾವೆಲ್ಲ ಮಾಡಿದಾಗ ಹೀರೋ ಒಂದು ಪಾತ್ರ ಮಾಡಿದಾಗ ಹೆಂಗಿರುತ್ತೆ ಹಂಗಿರುತ್ತೆ. But Vinu has lived in the character. ಅವ್ನು ನಾನು ಅವರು ಅಷ್ಟೇ, even she has lived in that character. ತುಂಬ ಅದ್ಭುತ ಮಾಡಿದ್ದಾರೆ. ಆಮೇಲೆ ರಾಜೇಶ್ ನಟರಂಗ್ ಇರ್ಬೋದು, ಇಲ್ಲ ತಾಯಿ ಕ್ಯಾರೆಕ್ಟರ್ ಮಾಡಿರೋ ಅವ್ರ ಹೆಸರು
ಅರುಣ ಬಾಲರಾಜ್.
ಅರುಣ ಅರುಣ ಬಾಲರಾಜ್ ಅವರು. ಹಾಗೂ ಇನ್ನೊಂದು ಪಾತ್ರ ಮಾಡಿದ್ರು Mallika Singh.
ಮಲ್ಲಿಕಾ ಸಿಂಗ್.
And again the music, Veer Samarth mass leader ಮಾಡಿದರು. ನಾನು one of the favourite music director, ಯಾಕಂದರೆ ಭಾಳ ಅವರು ರಾಗಗಳನ್ನ ಭಾಳ ಚೆನ್ನಾಗಿ ಯೂಸ್ ಮಾಡ್ತಾರೆ. ತುಂಬ ಅಪರೂಪ. ಉಪೇಂದ್ರ ಕುಮಾರ್ಲ ಅವಾಗ ಉಪೇಂದ್ರ ಕುಮಾರ್, ಜಿ ಕೆ ವೆಂಕಟೇಶ್, ಆ ಥರ ಕೆಲವು ಮ್ಯೂಸಿಕ್ ಡೈರೆಕ್ಟರ್, ಇಳಯರಾಜ್ ಅವರು ಅಂಥ ಕೆಲವು ಮ್ಯೂಸಿಕ್ ಡೈರೆಕ್ಟ್ರು ಸ್ವಲ್ಪ ಅಥೆಂಟಿಕ್ ರಾಗ ಇಟ್ಕೊಂಡು ಮಾಡ್ತಾರೆ.